ಇವತ್ತು ಒಂದು ಸ್ಪೆಷಲ್ ಉಂಟು.
ಸ್ಟಾಪ್ ಅಂಡ
ಬರೀ ತಾರ ಇವತ್ತು ಕೊರೋಡು ಇತ್ತ ಬಂಜಿ ಬೇನುಂಡೆ.
ಈ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Welcome welcome to Suggi channel.
Good morning to Suggi channel. ಇವತ್ತು ಉಂಟಲ್ಲ,
ಇವತ್ತು ಒಂದು ಸ್ಪೆಷಲ್ ಉಂಟು, ಏನಂತ ಹೇಳ್ತೇವೆ ನೋಡಿ. ಒಬ್ಬರದ್ದು ಇವತ್ತು ಸ್ಪೆಷಲ್ ದಿನ.
ಇವತ್ತು ಮೂರು ಜನದ್ದು ಬರ್ತಡೆ ನೋಡಿ, ಈಗ ತೋರಿಸ್ತೇನೆ. ಈಗ ಸರ್ಪ್ರೈಸ್ ಆಗಿ.
Happy birthday,
Happy birthday,
happy birthday,
Thank you.
happy birthday.
happy birthday,
ಇವತ್ತು ಇವಳದು ನಮ್ಮ ಕಿನ್ನಿದ್ದು ಇವತ್ತು ಬರ್ತ್ಡೇ. ಈ ಕಿನ್ನಿದ್ದು
happy birthday Cherisha.
ಇವತ್ತೆಂತ ಎಲ್ಲಿಗೆಲ್ಲ ಹೋಗ್ಲಿಕ್ಕೆ ಉಂಟು?
Thank you.
Thank you.
ಇವಳ್ದು ಅಣ್ಣ, ನನ್ನ ಅಮ್ಮಂದು ಮತ್ತೆ
ಇವಳದು ಇವನದು ಯಶ್ವಿತ್ನ ಅಮ್ಮನದು ಇವತ್ತು ಒಂದೇ ದಿವಸ ಬರ್ತಡೇ.
ಬೊಕ ಪಮ್ಮೆ ಆಯ್ನದಾದ
ಏನ
ಇನ್ನು ಅನ್ಸ್.
ಅನ್ಶನ ಹಾ ಅನ್ಶನದು ಕೂಡ ಬರ್ತಡೆ. ಅನ್ಶ ಅಂದ್ರೆ ಇವಳದು ಇನ್ನೊಂದು ಮಾಮಿ, ಮಾಮಿದು ಮಗಂದು ಬರ್ತಡೆ. ಮೂರು ಜನ ಇವತ್ತು ಒಂದೇ ದಿವಸ ಬರ್ತಡೆ. ದೂರ ಪೋರುಂಡು ಬಾಬಾ ಇರೆಗ್, ದೂರ ಪೋರುಂಡು ಚೆನ್ನಾಗಿ ಒಡೆ ಪೂರ ಜೋಜನಡೆ ಪೋರೆ, ಮಾಮಿನಡೆ ಪೋರೆಂಡು, ಮಾಮಿಗೆ ವಿಶ್ ಮಲ್ಪರೆಂಡೆ. ಮಾಮಿನಲ್ಲೇ ಬರ್ಡೆ ಬೊಕ ಅನ್ಶಣ್ಣನ ಬರ್ಡೆ.
ಇಲ್ಲ. ಎಲ್ಲ.
ಅನ್ಶಣ್ಣನ
ಗೊತ್ತುಂಟು.
ಹ್ಮ್ ಆಗೆಲ್ಲ ಬರ್ತಡೆ.
ಹಾ,
ಗೊತ್ತುಂಟು.
ಇವತ್ತು ಚೆರಿಶ್ ಅಂತ ಬರ್ತದೆ. ಇಲ್ಲಿ ನೋಡಿ ಚೆರಿಶಾ ಇದೆ ಬಲ. Happy birthday.
Happy birthday.
ಯಾರನ್ನ ಬರ್ತಡೆ?
ಇಲ್ಲ.
ಪಾಕಿಂದ ಎಂಕದಾದ ಗಮ್ಮತ್ತು. ಏತ್ ಮಲ್ಲ ಕೇಕ್? ಒಬ್ಬ ಏತ್ ಮಲ್ಲ ಕೇಕ್ ಆತ. ಓ
ಮೈಕ್ ಪಾಡ್ಯನ ಯಶಿತ.
ಹ್ಯಾಪಿ ಬರ್ತ್ಡೇ ಅನ್ಶಣ್ಣ.
ಮಾಮಿನ
ಹ್ಯಾಪಿ ಬರ್ತ್ಡೇ ಮಾಮಿ.
ಇವತ್ತು ಶಿರೀಷನ ಬರ್ತಡೆಗೆ ನೋಡಿ ಚಾ ಮಾಡಿ.
ಖಾಲಿ ಚಾ ನಿನ್ನ ಬರ್ತದೆ. ಚಾ ಯಾವತ್ತ ಖಾಲಿ? ಸರಿ ಸರಿ ಸರಿ, ಖಾಲಿ ಚಾ ಸಾಕಲ್ಲ? ಹಾ, ಮತ್ತೆ
ಅವಳಿಗೆ ಚಾ ಕಾಫಿ ಎಲ್ಲ ಸ್ಟ್ರಿಕ್ಟ್ಲಿ ಪ್ರೊಹಿಬಿಟೆಡ್.
ಮಾತ್ರೆ ಡಬ್ಬಿ. ಇದು ಈ ದೊಡ್ಡದ್ದು, ಅದು ಆ ದೊಡ್ಡದು, ಪೂರ ಮಾತ್ರೆ. ಅದು ದೊಡ್ಡದು.
ದಾದ ಅಂದಯ ಹೆಂಗ್ ಗೊತ್ತಿತ್ತು ಉಂತೊಡೆತ್ತೆ ಪೋಪಿನ ಬಂಡ ದೂರ ಹೋಪಿನಿತ್ತೆ ಅಡೆ ಬಂಡ. ಈಗ ನಾವು ಚೇತಕ್ಕನ ಮನೆಗೆ ಹೋಗ್ತಿದ್ದೆ. ದಾದ ಬಂಡೇರ ಚೇತಕ್ಕನ ಮನೆ ನೋಡಿ ಫುಲ್ ಹೊಸತಾಗ್ತದೆ. ಗಾಳಿ ಬೂರುಂಡೆ ನೋಡಿ, ಎಲ್ಲ ಪೇಂಟ್ ಎಲ್ಲ ಮಾಡಿದೆ. ದಾದೊಂಡು ಕೊಕ್ಕಾಗೆ ಕೊಕ್ಕ ಮೋನ್ ದೆಕ್ಕದಲ್ಲ ಕೇಳನೆ ಸುರು ಏರ್ ದೆಕ್ಕೈನಿ ಅಮ್ಮ.
ನೋಡಿ,
ಚಿಕ್ಕನೆಚ್ಚಿಗೆ ಹೊಸ ತಂಗಿ.
ಈಗ ನಾವು ಟೆಂಪಲ್ಗೆಲ್ಲ ಹೋಗ್ಲಿಕ್ಕೆ ಉಂಟು. ಇವಾಗ ಟೆಂಪಲ್ಗೆಲ್ಲ ಹೋಗಿ ಬರುದು.
Bye.
ದೇವಸ್ಥಾನಕ್ಕೆ ಕಟೀಲಿಗೆ ಹೋಗ್ಬೇಕು, ಮತ್ತೆ ಪಾವಂಜಿಗೆ ಹೋಗ್ಬೇಕು. ನಿಮ್ಗೆ ರಜೆ ಇಲ್ಲ ಅಲ್ಲ?
ಏದ್ ದೇವಸ್ಥಾನ ಮಾರ್ರೆ?
ರಜೆ
ಒಡೆ ಮಾತು.
ಪಾವಂಜಿಗೆ ಕಟೀಲು.
ಹಾ ಹ್ಮ್.
ಸೆಟ್ಟಾರು.
ಶಟರ್ ಹತ್ತ ಫೋಟೋ
ಪೋಟುನಾಯಿಗ್.
ಹೋಯ್ತಾನೆ ಅಂಕಿನ ಕೊಡ್ತೀನಿ ಡ್ರೆಸ್.
ಮೆಲ್ಲ ಮೆಲ್ಲ.
ಹಾ, ತಿರ್ಗ್. ಸೂಪರ್.
ಅವಳಿಗೆ ಅವಳಿಗೆ ತಿನ್ನಿಸುದು, ಅವಳಿಗೆ ತಿನ್ನಿಸುದಂದ್ರೆ ತುಂಬ ಕಷ್ಟ. ಖಾರನಾ ಈತ ಚಪ್ಪೆದ ಖಾರ ಅಂಡ ದಾದ ದಾದ ಅಲ್ಪ ನಾನು ಬರೀ ತಾರ ಇವಾರ್ದು ಕೊರೋಡು ನಾನು. ಆಶಿ ಬುರತುಲ ಖಾರ ತಿನ್ಪುನು ಖಾರ ಖಾರ.
ಕಾಪುರಿ ಕೈ.
ಒಯ್ಟ ಬೇನೆ ಅಪ್ಪುನು ನಾನೇ ಒಯ್ಟ ಬೇನೆ ಅಪ್ಪುನು ನಾನೇ ಸೇತಾನೆ ಬೇನೆ.
ನಾನು ಗೊತ್ತು ಬಿಸ್ಕುಲು ಬಿಡ್ತೀನಿ ಅಮ್ಮ
<laughs> ನಾವು ನೋಡಿ ದೇವಸ್ಥಾನಕ್ಕೆ ಹೊರಟಿದ್ದೇವೆ. ಅಲ್ಲಿಂದ ಬೈಕಲ್ಲಿ ಹೋಗೋದು. ಅಲ್ಲಿ ಇಂಚು ಬಲಿ ಯಾಕೆಲ್ಲ <laughs> ಬಲೆ ಪೈ ಚೆರಿಷನ್. ನಾವಿನ್ನು ದೇವಸ್ಥಾನಕ್ಕೆಲ್ಲ ಹೋಗಿ ಬರುದು, ಮತ್ತು ಸಂಜೆ ಸ್ವಲ್ಪ ಎಲ್ಲ ಪ್ರಿಪರೇಷನ್ ಆಗಲಿಕ್ಕೆ ಉಂಟು, ಅದು ಮತ್ತೆ ಬಂದು ಮಾಡುದು. ತುಂಬ ಬಿಸಿಲು ಉಂಟು ಇವತ್ತು.
ಅಮ್ಮ.
ಓ ನೋಡಿ, ನಾವು ಎಕ್ಕಾರು ಕೊಡಮಣಿತ್ತಾಯ ಕ್ಷೇತ್ರಕ್ಕೆ ಬಂದಿದ್ದೇವೆ. ಅಡ್ಡ ಬುರಿಯರೇ ಬುರ್ಲೆ ಅಡ್ಡ ಲಕ್ಕಲ್. <laughs> ನಾವು ನೋಡಿ ಕಟೀಲಿಗೆ ಬಂದಿದ್ದೇವೆ. ಅಲ್ಲಿಂದ ಕಟೀಲಿಗೆ ಹೋಗಿ ನಾವು ನೋಡಿ ಪಾವಂಜೆಗೆ ಬಂದ್ವಿ. ಕಟೀಲಿಗೆ ಹೋಗಿ ಆಯ್ತು, ಪಾವಂಜೆಗೆ. ಮತ್ತೆ ಇಡಲ್ ಇಡಲ್. ಏಪ ಬೂರ್ದೀನಿ? ಹಾಂ, ವಾಟರೇ ವಾಟರ್ ಕೊರ್ಕ ಬಲ್ಲ. ಪರ್ಪುನ ವಾಟರ್ ಹತ್ತ ಉಂಟು. ನಮ್ಮದು ಎರಡು ದೇವಸ್ಥಾನಕ್ಕೆಲ್ಲ ಹೋಗಿ ಆಯಿತು. ಇನ್ನೊಂದು ಅಲ್ಲೊಂದು ಮೇಲೆ ಮಹಾಗಣಪತಿ ದೇವಸ್ಥಾನ ಉಂಟು ಇಲ್ಲೇ ಪಾವಂಜೆಯಲ್ಲಿ, ಅಲ್ಲಿಗೆ ಹೋಗ್ಲಿಕ್ಕೆ ಉಂಟು. ಅಲ್ಲಿಗೆ ಅಲ್ಲಿಂದ ಹೋಗಿ ಮತ್ತೆ ಸ್ವಲ್ಪ ಕೃಷ್ಣಾಪುರಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಅಂಗನವಾಡಿಗೆಲ್ಲ ಹೋಗಿ ಮತ್ತೆ ಮನೆಗೆ. ತುಂಬ ಬಿಸಿಲುಂಟು, ಬಿಸಿಲಲ್ಲಿ ಹೋಗಲಿಕ್ಕೆ ಆಗೋದಿಲ್ಲ, ಫುಲ್ಲು ಬಿಸಿಲು. ಬಿಸಿಲಲ್ಲೆಲ್ಲ ಹೋಗಲಿಕ್ಕೆ ಆಗೋದಿಲ್ಲ, ಅಷ್ಟು ಬಿಸಿಲು. ಮೊನ್ನೆ ಒಂದು ಮಳೆ ಬಂದು ಮತ್ತು ಮರುದಿವಸ ಕೂಡ ಬರ್ತಿದ್ರೆ ಒಳ್ಳೆದಿತ್ತು. ಇವತ್ತು ಒಂದೇ ದಿವಸ ಬಂದು ತುಂಬ ಸೆಕೆ ಸೆಕೆ ಆಗ್ತಾ ಉಂಟು. ಇದು ಸ್ವಲ್ಪ ಮೇಲೆ ಹತ್ತಬೇಕು, ಸ್ವಲ್ಪ ಕಷ್ಟ ಉಂಟು ಇಲ್ಲಿ. ಇಲ್ಲಿ ಒಮ್ಮೆ ಮೇಲಿಂದನೂ ಹೋಗಿ ಅಲ್ಲಿ ವ್ಯೂಸ್ ಎಲ್ಲ ಒಳ್ಳೆ ಕಾಣ್ತದೆ. ನೋಡಿ, ಅಲ್ಲೊಂದು ಕೆರೆ ಎಲ್ಲ ಉಂಟು ನೋಡಿ, ಕೆರೆ ಉಂಟು. ಇದು ಸುಬ್ರಹ್ಮಣ್ಯ ದೇವಸ್ಥಾನ ಕೆಳಗಡೆ, ಮೇಲ್ಗಡೆ ಮಹಾಗಣಪತಿ ದೇವಸ್ಥಾನ. ಹಿಂದುಗಡೆ ಕೆರೆ, ಸಾರಿ ನದಿ. ಏಳು ನೋಡಿ, ಅವಳಿಗೆ ಹೀಗೆಲ್ಲ ಜಾಗ ಇದ್ರೆ ಓಡಾಡ್ತಾನೆ ಇರೋದು. ಇದು ನೋಡಿ ಹೀಗೆ ಮೇಲ್ಗಡೆ ಇರೋದು. ನಾವೆಲ್ಲ ಕೈಯೆಲ್ಲ ಮುಗ್ದು ಇನ್ನು ವಾಪಸ್ ಹೋಗ್ತಾ ಇದ್ದೇವೆ. ಚೆರಿಷ್ಯಾ ಹಾಯ್, ಏನು ಮಾಡೋದು? ಎಲಿಫೆಂಟ್ ನಾನು ನೋಡುತ್ತಾ? ಓಕೆ, ಮೆಲ್ಲ ಪೊಲೆ.
ಫೋನ್ ಮಲ್ಪಿ. ಡೋ no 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 no.
Fish.
ಓಲುಂಡು fish? ಓ ವಾ, ಫಿಶ್ ತುಲೆ ಬಾಬು. ಕೆರೆ ತಂಚಿ ಬೋರೆಜ್ಜಿ ಮುಟ್ಟರೆಜ್ಜಿ ಕೆರೆ. ಇಂಚು ಬನ್ನಿ, ಇಂಚು ಬನ್ನಿ.
ನಾನು
ಆಂದವು ಜೋಜನ ಕೆರೆ ಅವು. ಬಲೆ, ಅಲ್ಲಿ ನಡುಟು ಜೋಜನ್ ಕುಲ್ಲವೇರು. ಅವಳು ನಡುಟು ಉಂಡತೆ ಜೋಜನ್ ಕುಲ್ಲವೇರು ಜಾತ್ರೆ ದಪ್ಪಗ. ಬಲೆ ಬಲೆ, ನಮ್ಮ ಪೊಯ್ ಅಂಗನವಾಡಿ ಪೊಯ್. ಮಾಮಿನ
ಎಂತ ಕುಲ್ಲವನು?
ಮಾಮಿನ ಅಂಗನವಾಡಿ ಪೊಯ್ ಬಲೆ. ಅಣ್ಣೆ ಅವಳು ಉಲ್ಲೇರಿಗೆ ವಚ್ಚಣ್ಣೆ
ನಾನಾಯ್ತು ಲೈಫು.
ಹೋಯ್ತಲೆ.
ಅಮ್ಮನ ನಾನು ನಾನು
ಹ್ಞೂ ಅವಳು ನೋಡಿ, ಅವಳ ಅವಸ್ಥೆ ನೋಡಿ. ಬಟ್ಟೆ ನನ್ನ ಕೈಯಲ್ಲಿ, ಕೋಟು ಬಾಬು ಇದು ಹಾಕುವಾಗ ಅವಳಿಗೆ ಇತ್ತ ಬಂಜಿ ಬೇನುಂಡೆ ಹೆಜ್ಜ. ನಾವು ಕೋಟ್ ಮಾಡ್ಗನೆ ಕೋಟು ಈರೆಕೆ ಎಷ್ಟಿದು ವ್ಲಾಗ್.
ಅವಳ ಹೆಸರು ಚಾರ್ವಿ. ಅವಳ ಚೆರಿ ಚೆರಿಷ ಆಯ್ತಾ? Happy birthday to you. Happy birthday to you. Happy birthday to you, Cherisha. Happy birthday to you. May the God bless you. Happy birthday to you.
Chocolate ಕೊರ್.
Happy birthday.
ಹಾಂ, ಕೊರು, ಒನ್ ಒನ್ ಕೊರು. ನಮ್ಮ ಚೆರಿ ಚಾಕ್ಲೇಟ್ ಕೊಡ್ತಿದ್ದಾಳೆ.
ನಿನ್ನ ಮರ್ಮಲನ ವಿಷಯ ಬರ್ತದೆ, ವಿಷಯ ಬರ್ತದೆ. ಎಂಕ ಚಿಕನ್ ದಪ್ಪ ಲಾಲಿಪಾಪ್ ಹೌದು ಹೌದಾ? ಚಾಕಿ ಏನ್ ಗೊತ್ತುಂಡ? ಏನ್ ಪನ್ಗೆ?
ಏನು ಮಾತಾಡುದು?
ಮಾತಾಡು. ಇದಂತೆ ಬೇಡಿನಿ.
ಕೊರ್ನೆಗ್ಲಿ.
ಶನಿವಾರ ಶನಿವಾರ ಇಡೀ ಶನಿವಾರ ಶನಿವಾರ ಇಡೀ.
ಪ್ರೀತಮ್, ಏನು ಪರಿಚಯ ಉಂಟಾ?
ಅವ ಕೊರ್ನೆಗ್ಲಿಗೆ ಕೊರಚಿ ಇಂಚಿ ಬಲೆ ಕೊರೊಂದು.
ತಿಕ್ಕಿನ ಗುಲ್ಗುಲ್ಲೆ, ತಿಕ್ಕಿನ ಗುಲ್ಗುಲ್ಲೆ.
ನಾವು ಟೆಂಪಲ್ಗೆಲ್ಲ ಹೋಗಿ ಬಂದ್ವಿ. ಇನ್ನು ನೈಟೆಲ್ಲ ಸ್ವಲ್ಪ ಸೆಲೆಬ್ರೇಷನ್ ಎಲ್ಲ ಉಂಟು, ಅದನ್ನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೇವೆ. ಅದು ಟೆಂಪಲ್ಗೆಲ್ಲ ಹೋಗಿ ಮತ್ತು ಅಂಗನವಾಡಿಗೆ ಹೋಗಿ, ಅತ್ತಿಗೆದ್ದು ಅಂಗನವಾಡಿಗೆ ಹೋಗಿ ಅಲ್ಲಿ ಮಕ್ಕಳಿಗೆಲ್ಲ ಚಾಕ್ಲೇಟ್ ಎಲ್ಲ ಕೊಟ್ಟು ಬಂದದ್ದು. ಇವಾಗ ಚೇರಿ ಮಲಗಿದ್ದಾಳೆ. ಇನ್ನು ಸಂಜೆ ಸ್ವಲ್ಪ ಸೆಲೆಬ್ರೇಷನ್ ಎಲ್ಲ ಉಂಟು, ಅದು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತಿಳಿಸ್ತೇವೆ. ಈ ವ್ಲಾಗನ್ನು ಇಲ್ಲಿಗೆ ನಾವು ಎಂಡ್ ಮಾಡ್ತಿದ್ದೇವೆ. ಯಾರೆಲ್ಲ ನೋಡ್ತಿದ್ದೀರೋ ಒಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you.